ಸವಾರಿ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿದಂಥ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ನಮ್ಮ ನಟಿ ಇಂದು ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗೆ ಏನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಏನೈತಿ ನಟಿಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಈ ನಟಿ ಸವಾರಿ ಸಿನಿಮಾದಲ್ಲಿ ಅಭಿನಯಿಸಿದ್ದಲ್ಲದೆ ಕಮಲ್ ಹಾಸನ್ ಅವ್ರ ಜೊತೆ, ರಜನಿಕಾಂತ್ ಅವ್ರ ಜೊತೆ, ವಿಜಯ್ ತಳಪತಿ ಜೊತೆ ಕೂಡ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಕೇವಲ ಕನ್ನಡ ಒಂದೇ ಸಿನಿಮಾ ಮಾಡಿದ್ದು. ಇದಾದ ನಂತರ ತಮಿಳು, ತೆಲುಗುನಲ್ಲಿ ಅಭಿನಯ ಮಾಡಿದ್ರು. ಅದರ ಅಂಥ ಮಟ್ಟಿಗೆ ಯಶಸ್ಸು ಕೂಡ ಕಾಣಸಿಗಲಿಲ್ಲ ಅಂತಲೇ ಹೇಳ್ಬೋದು. ಸವಾರಿ ಸಿನಿಮಾ ಸುಮಾರು 100 ದಿನಕ್ಕೂ ಅಧಿಕ ಯಶಸ್ಸು ಕೂಡ ಕಂಡಿತ್ತು. ಇದೆಲ್ಲ ಆದ ನಂತರ ಸದ್ಯ ಸಿನಿಮಾ ರಂಗದಿಂದ ಸರಿಯಾಗಿ ದೂರನೂ ಕೂಡ ಉಳಿದ್ರು. ಅಷ್ಟೇ ಅಲ್ಲ, ಅವರ ದೇಹನೂ ಕೂಡ ಸಿಕ್ಕಾಪಟ್ಟೆ ದಪ್ಪ ಆಗಿತ್ತು. ಒಂದು ಸಿನಿಮಾದ ಇತ್ತೀಚೆಗೆ ಎಲ್ಲೋ ಕಾಣಿಸ್ಕೊಂಡಿದ್ರು. ಆ ಸಿನಿಮಾದಲ್ಲೂ ಕೂಡ ಅವರೇನ ಅಂತ ಕೂಡ ಅನುಮಾನ ಹುಟ್ಟುವಷ್ಟು ದಪ್ಪನೂ ಕೂಡ ಆಗಿದ್ರು ಅಂತಲೂ ಸಹ ಇಲ್ಲಿ ಸ್ಮರಿಸ್ಬೋದು. ಸದ್ಯ ಬರೋಬ್ಬರಿ 20 ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರ ಉಳಿದ್ರು. ಸದ್ಯ ಒಬ್ಬ ಖ್ಯಾತ ನಟರನ್ನು ಮದುವೆಯಾಗಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಆಗಿದ್ದಾರೆ ಅಂತ. ಅವರು ಸ್ವತಃ ನಿರ್ಮಾಪಕರು ಕೂಡ ಆಗಿದ್ದಾರೆ. ಅವರನ್ನ ಮದುವೆಯಾಗಿ ಈಗ ಲೈಫ್ ಕೂಡ ಸೆಟಲ್ ಆಗಿದ್ದಾರೆ. ಅದರಿಂದ ಸಿನಿಮಾ ರಂಗದ ಕಂಪ್ಲೀಟಾಗಿ ದೂರ ಹೋದ್ರು ಅಂತ ಹೇಳ್ಬೋದು. ಸವಾರಿ ಸಿನಿಮಾ ನೋಡಿದಂಥ ಪ್ರತಿಯೊಬ್ಬರಿಗೂ ಈ ನಟಿ ಇಂದಿಗೂ.